ಆ
ರೂಪುರೇಷೆ ಏನಿದೆ ಸರ್ ನಾಳೆ ಅದಕ್ಕೆ?
ಪ್ರಿಪ್ರೇಷನ್ ನಾನು ಮಾಡ್ತಾ ಇಲ್ಲ, ನಮ್ಮ ಎಲ್ಲ ಜಿಲ್ಲಾ ಪಕ್ಷದವರು, ಸಿಟಿ ಪಕ್ಷದವರು, ಮಾದೇವಪ್ಪ, ವೆಂಕಟೇಶ ಮತ್ತು ನಮ್ಮ ಅಧ್ಯಕ್ಷರುಗಳು ಚಾಮರಾಜನಗರ, ಮೈಸೂರು, ಮೈಸೂರು ಸಿಟಿ, ಕೊಡಗು, ಮಂಡ್ಯ ಅವರೆಲ್ಲ ಮಾಡ್ತಾಯಿದ್ದಾರೆ.
ಸರ್, ಇವತ್ತು ಮತ್ತೊಂದು ದೂರು ಕೊಟ್ಟಿದ್ದಾರೆ ಸರ್. ಇವತ್ತು ನಿಮ್ಮ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ಸರ್. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ RTI ಕಾರ್ಯಕರ್ತರು ದೂರು ದಾಖಲು ಮಾಡಿದ್ದಾರೆ ಸರ್.
ಹಾಕ್ಲಿ, ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಶಕ್ತಿ ಇದೆ ನಮಗೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನಲ್ಲಿ.
ಸರ್, ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಬಗ್ಗೆ ಬಿಲ್ಲು ತಿದ್ದುಪಡಿ ಮಾಡ್ತಾ ಇದೆ ಸರ್.
ವಕ್ಫ್ ಬೋರ್ಡ್ ಮೇಲೆ ಬದಲಾವಣೆ ಮಾಡಲಿಕ್ಕೆ, ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ BJPಯವರಿಗೆ ಮತ್ತು NDA
ಜೋರಾಗಿ ಕೇಳಿಸ್ತಾರೆ.
ಕೇಳಿಸ್ತಿರೋ ಹೋಗು, ನಾ ಏನು ಮಾಡೋದು?
ಇಲ್ಲ ಇಲ್ಲ, ಹೇಳ್ತಾರೆ, ಹೇಳಿ ಸರ್.
BJPಯವರಿಗೆ, NDA ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವ್ರಿಗೆ. ಯಾಕಂತಂದರೆ BJPಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥವ್ರು, ಸೆಕ್ಯುಲರಿಸಮ್ ಪರ ಇಲ್ಲ ಅವರು, ಸಾಮಾಜಿಕ ನ್ಯಾಯದ ಪರ ಇಲ್ಲ. ಮೊದಲಿಂದಲೂ ಕೂಡ ಅವರು BJPಯವರು they are known as communal party, communal ಪಾರ್ಟಿಯವರು. So ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ. ಈಗ ಕನ್ವರ್ಷನ್ನು ಬಗ್ಗೆ ಕಾನೂನು ತಂದವರು ಯಾರು? ಅವರೇ ಅಲ್ವಾ? BJPಯವರೇ ಅಲ್ವಾ? ಕೌ ಸ್ಲಾಟರ್ ಅಮೆಂಡ್ಮೆಂಟ್ ತಗೊಂಬಂದವ್ರು ಯಾರು? ಅವರೇ ಅಲ್ವಾ? ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಿಮ್ಮದು ವಿರೋಧ, ಆ ಬಿಲ್ಲಿಗೆ ವಿರೋಧ ನಾವು.
ಸೊ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೀವಿ.
ಸಂವಿಧಾನದಲ್ಲಿ ನಂಬಿಕೆ ಇರೋರು ನಾವು.
ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು, ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ ಮತ್ತು ಅವರ ಪರ್ಸನಲ್ ಲಾ ಬಗ್ಗೆ ಇಂಟರ್ಫಿಯರ್ ಆಗೋದಿದೆಯಲ್ಲ, it is anti constitutional. So ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತು ಇಂಡಿಯಾ ಪಾರ್ಟಿಗಳು ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತೀವಿ. ಓಕೆ, ನಾಳೆ ಉಳಿದದ್ನೆಲ್ಲ ನಾಳೆ ಮಾತಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.